ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ಬಿಲ್ವಪತ್ರೆ ಮಹಾಲಿಂಗಯ್ಯ ಇನ್ನಿಲ್ಲ. ಕುಷ್ಟಗಿ ನಗರದ 11ನೇ ವಾರ್ಡಿನ ಹಳೆ ಬಜಾರ್ ಬುರುಡಿ ಮಠದ ಹತ್ತಿರದ ನಿವಾಸಿ, ವೀರಶೈವ ಲಿಂಗಾಯತ ಸಮಾಜದ ಹಿರಿಯ ಜೀವಿ ಮಹಾಲಿಂಗಯ್ಯ ತಂದೆ ಶಿವರುದ್ರಯ್ಯ ಕೋಡಿಕೊಪ್ಪ ಮಠ ಶನಿವಾರ ಬೆಳಗ್ಗೆ ನಿಧನರಾದರು. ಮೃತರು ಓರ್ವ ಪುತ್ರ, ಸೊಸೆ, ಮೊಮ್ಮಕ್ಕಳು ಹಾಗೂ ಅಪಾರ ಬಂಧು ಬಳಗವನ್ನು ಅಗಲಿದ್ದಾರೆ. 4 ದಶಕಗಳಿಂದ ವೀರಶೈವ ಲಿಂಗಾಯತ ಸೇರಿದಂತೆ ಇತರೆ ಹಿಂದೂ ಸಮುದಾಯಗಳ ಮನೆ ಮನೆಗಳಿಗೆ ಬಿಲ್ವಪತ್ರೆ ಮುಟ್ಟಿಸುವ ಕಾರ್ಯ ಶ್ರದ್ಧೆಯಿಂದ ಮಾಡುತ್ತಿದ್ದರು. 82ರ ಇಳಿಯ ವಯಸ್ಸಿನಲ್ಲೂ ಈ ಸತ್ಕಾರ್ಯದಲ್ಲಿ ಮುಂದುವರಿಸಿದ್ದರು. ಇವರ ಸೇವೆಯನ್ನು ನಗರದ ಜನತೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದರು. ಆದರೆ ಇತ್ತೀಚೆಗೆ ಆರೋಗ್ಯದ ಏರುಪೇರಿನಿಂದಾಗಿ ಬಿಲ್ವಪತ್ರೆ ಹಂಚುವ ಕಾರ್ಯ ನಿಲ್ಲಿಸಿದ್ದರು. ನಗರದ ವೀರಶೈವ ಲಿಂಗಾಯತ ರುದ್ರಭೂಮಿಯಲ್ಲಿ ಇಂದು ಸಂಜೆ 4 ಗಂಟೆಗೆ ಅಂತ್ಯಕ್ರಿಯೆ ಜರುಗಲಿದೆ ಎಂದು ಕುಟುಂಬದ ಮೂಲಗಳು ತಿಳಿಸಿವೆ. ಮೃತ ಮಹಾಲಿಂಗಯ್ಯ ಅಜ್ಜನವರಿಗೆ ಕುಷ್ಟಗಿ ನಗರದ ಜನತೆ ಕಂಬನಿ ಮಿಡಿದಿದೆ.